ನಮಸ್ಕಾರ gamers, welcome back to another video of solo versus squad video. So welcome back ರೀ ಗೈಸ್ ಒನ್ಸ್ ಅಗೇನ್. ಸೊ ಬರ್ರಿ, ಇಲ್ಲಿ ಪಟ ಪಟ ಭಾಳ ಜನ ಅದಾರ ಇಲ್ಲಿ. ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಸ್ವಾಗತ ಸುಸ್ವಾಗತ. ಬರ್ರಿ ಗೈಸ್. ಸೊ ಬರ್ರಿ, ಇಲ್ಲಿ ಪೀಕ್ನ್ಯಾಗ ಭಾಳ ಮಂದಿ ಅದಾರ. ಇಲ್ಲೇ ಯಾರೋ ಅದ ಅಂತಡ್ರಿಪ್ಪ. ಇಲ್ಲಿ ಎಲ್ಲದನವ ಕಾಕ ಬಾನಿ ನೀ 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 ಹಾಂ ಇಲ್ಲಿ ಏ ಏ ಏ ಏ ಏ ಏ ಹುಡಿ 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 ಹುಡಿ. ಅಪ್ಪ, ಎಷ್ಟು ಡ್ಯಾಮೇಜ್ ಕೊಡತ್ತೀವಪ್ಪ. ಮ್ಯಾಕ್ಸ್ ಮನೆ ಮಧ್ಯೆ ಪಿಂಡ ಒಯ್ದೊಂದು ಯಾವ ನಮ್ಮ ಇಟ್ಟ ಡ್ಯಾಮೇಜ್ ಕೊಡತ್ತದಲ್ರಿ ಇದು ಗನ್. ಹಿಂದೆ ಯಾರೋ ಅದಾರಿ, ಹಿಂದೆ ಒಬ್ಬ ಇಳ್ದಿದ್ದಾರಿ, ಅವೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಬರ್ರಿ, ಇಲ್ಲಿ ನಮ್ಮ ಕಡೆ ಮಸ್ತ್ ಲೂಟ್ ಆಗೈತೆ. ಹಾಂ, ಇಲ್ಲಿ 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 ಅದಾರಲ್ಲೂ ಅಟ್ಟೂರು. ಹಾಂ, ಏ ಇಲ್ಲಿ ಅದ ನೋಡ್ ಕಾಕ. ಇಲ್ಲಿ ಭಾಳ ಜನ ಇದ್ರಿ. ಯಪ್ಪ, ಹೆಡ್ ಬೀಳು ಮಾರಾಯ. ಈ ಏನು ಮಾರಾಯ, ಇಲ್ಲ ಟೈಮ್ನಾಗ ಮುಕ್ಳು ಹೇರಂಗೆ ಹೆಡ್ ಬೀಳ್ತಿ, ಈಗ ಬೀಳಾಕ ಒಲ್ಲೆ ಅಂತೆಲ್ಲೋಪ. ಏ ಹಾ ಹಾ ಹಾ, ಇಲ್ಲೇ ಅದಾರು ಬಾಜು. ಇವ್ ಪೂರ ಕಿಲ್ ತೊಗೊಂತಡ್ರಿ. ಏ ಕಿಲ್ಲು ಪ್ಲೀಸು. ಅಯ್ಯೋ, ಏನು ಹುಮ್ಮು ಇದ್ದಂಗೆ ಅದೇನ್ರೀಪ್ಪ ನಾ ಏನು ಗೇಮ್ ಆಡಾಕ ಬರುದಿಲ್ಲ. ಎಲ್ಲಿ ಓಡಾತೀವಿ ಕಾಕ? ಕಾಕ ಎಲ್ಲಿ ಓಡಾತಿ? ಯಪ್ಪ, ಇಬ್ರು ಅದಾರ ಇವ್ರು. ಇವಂಗ್ ತೊಗೊಂತಡ್ರಿ. ಒಬ್ಬ ಹೋದ, ಒಬ್ಬ ಹೋದ. ಇವೇನು ಬರ್ತಾನೆ ಇಲ್ರಿ ಇವ? ಇವ್ ಓಡಾತ್ತೇನ್ರಿ? ಇವ್ನು ತೊಗೊಂಡ್ಬಿಡು ತಡ್ರಿ, ಇಲ್ಲ ಅಂದ್ರೆ ಅವನು ಬಂದು ರಿವಾಯ್ಗೆ ಮಾಡಿದ್ದಾನ. ಮತ್ತು ಅವ್ನು ಏನು ಅಂತಾರಲ್ಲ. ಏ ಏ ಏ ಏ ಏ ಏ ಏ ಯೋ ಯೋ ಪಾ, ದಿಮಿತ್ರಿ ಹಾಕೊಂಡ್ಬಿಟ್ಟೆ ತಡ್ರಿಪ್ಪ. ನಾ ದಿಮಿತ್ರಿ ಹಾಕೊಂಡ್ ಬಂದಿಲ್ಲ ಗಾಯ್ಸ, ಓರಿಯನ್ ಐತಿ, ಬಟ್ ಎಕ್ಸ್ಟ್ರಾ ಕ್ಯಾರೆಕ್ಟರ್ ಸ್ಕಿಲ್ ಸಿಕ್ಕಿತ್ತದ. ಬರ್ರಿ ಗೈಸ್, ಇಲ್ಲಿ ನಮ್ದು ಫಸ್ಟ್ ಟೂ ಕಿಲ್ಸ್ ಆಗ್ಯಾವ. ಬಟ್ ಇವು ಏ ಕಾಕ, ಹೆಡ್ ಹೆಡ್ ಬೀಳ್ತೀಯಲ್ಲೋ? ಹಾಂ, ಹಿಂಗೆ ಬೀಳು ಮಾರ, ಹೆಡ್ ಬೀಳಾಕ ಒಲ್ಲೆ ಅಂತೀಯಲ್ಲ. ಸೊ let go guys, ಇಲ್ಲಿ ನಮ್ದು ತ್ರೀ ಕಿಲ್ಸ್ ಆಗೈತಿ. ಯಪ್ಪ, ಎಷ್ಟು ಏನಿದೆ? 29 ಮಂದಿ ಬರೀ. ಬರ್ರಿ ಗೈಸ್, ಇಲ್ಲಿ ಪಟ ಪಟ ಲೂಟ್ ಹುಡ್ಕೊಂಡು ಮತ್ತೆ ಯಾರು ನೋಡಿ ಬರೋ ಬರ್ರಿಪ್ಪ. ಸೊ ಇಲ್ಲಿ ಮ್ಯಾಲೂ ಒಬ್ಬ ಅನಿಮೆ ಅದಾನ್ರಿ, ಮತ್ತು ಗಾಡಿ ತೊಗೊಂಡು ಯಾರು ಅಡ್ಡಾಡತ್ತಾರ ಇಲ್ಲಿ. ಬರ್ರಿ, ಇವು ತಲಿ. ಏ ಹೆಡ್, ಅಪ್ಪ ಯಪ್ಪ, ಬಿದ್ದಿದ್ದಿಲ್ಲ ಲಾಸ್ಟಿಗೆ ಮತ್ತೆ ಬಿತ್ತದ ಹೆಡ್ ಶಾಟ್. ಹೋಗೋ ನಾವು 4 ಕಿಲ್ ಆತ್. ಬರ್ರಿ, ಇಲ್ಲಿ ಕೋಟಕ್ ಕಡೆ ಯಾರು ರಿವೈವ್ ಮಾಡ್ಯಾರ, ಬರ್ರಿ ಅಲ್ಲೂ ಹೋಗಿ ಬರೋಣ. ಯಪ್ಪ, ಏನು ಖತರ್ನಾಕ್ ಗೇಮ್ ಹೋತು ಮಾರ ಇದು. ಅಲ್ರಿ, ಹೆಡ್ ಮೇಲೆ ಏಮ್ ಇಟ್ಟಿದ್ದೆ, ಬಟ್ ಹೆಡ್ ಮೇಲೆ ಏಮ ಬಿದ್ದಿಲ್ಲ ಅದು. ಹೆಡ್ ಶಾಟ ಬಿದ್ದಿಲ್ಲ. ಸೊ ಬರ್ರಿ ಗೈಸ್, ಇಲ್ಲೇ ನಮ್ದು ಕ್ವಾಡ್ರಾ ಕಿಲ್ ಆಗೈತಿ. ಕೋಟಕ್ ಕಡೆ ಯಾರು ಎನಿಮಿ ಇದ್ದಂಗೆ ಐತಿ. ಬರ್ರಿ, ಯಾಕಂದ್ರೆ ರಿವೈವ್ ಆತಿ ಈಗ ಜಸ್ಟ್ ಅಲ್ಲಿ ಎಲ್ಲ. ಇಲ್ಲಿ ಗಾಡ್ಯಾಗ ಒಬ್ಬ ಅದಾನ. ಗಾಡಿ ಈ ಕಡೆ ಗಾಡಿ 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 ಗಾಡಿ. ಏ ಇದೆಲ್ಲ ಒಂದ್ ಕಡೆ ಕ್ಯಾರೆಕ್ಟರ್. ತಡಿ ತಡಿ ತಡಿ. ಏ ಇಷ್ಕಿ ಮಾಕ ಬೀಳು. ಯಪ್ಪೋ, ಎಲ್ಲ ಬಾಡಿ ಬಾಡಿ ಹೊಡೆದ ಲೋ ಮಾರಾಯ. ಈಗ ನೋನು ತಗೋರಿ, let's go guys. ಇಲ್ಲಿ ನೋಡ್ಬೋದು ನಮ್ದು ಇಲ್ಲಿ ಒಂದು ಕಿಲ್ ಸಿಕ್ತು, ಬಟ್ ಒಬ್ಬನೇ ಇದ್ದವ. ಹಾಂ, ಒಬ್ಬನೇ ಇರ್ಲಿಕ್ಕಿಲ್ರಿ ಗೈಸ್. ಇವ್ ರಿವೈವ್ ಮಾಡ್ದವಂತೂ ಅಲ್ರಿ, ಇವ್ ಬ್ಯಾರೆ ಇರ್ಬೇಕ್ರಿ ಅವ್ನು ರಿವೈವ್ ಮಾಡ್ದವ.
ಬರ್ರಿ ಗೈಸ್. ಅಯ್ಯೋ ಯಪ್ಪ, let's go guys. ಇಲ್ಲಿ ನಮ್ದು 5 ಕಿಲ್ಸ್ ಆಗೈತಿ, ಇನ್ನು 26 ಮೆಂಬರ್ಸ್ ಅದಾರ. ಏನಂತೀರಿ, ಎಷ್ಟು ಕಿಲ್ ಆಗ್ಬೋದು ನಮ್ದು? ನೋಡೋಣ ಬರ್ರಿ, ಎಷ್ಟು ಕಿಲ್ ಆದರೂ ಖುಷಿಲಿ ಭುಜ ಮಾಡೋಣ. ಓಕೆ, ಸೊ ಗೈಸ್, ಭಾಳ ಜನ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, 25 kills done without voice. ಭಾಳ ಜನ ಅಂದ್ರಿಪ್ಪ ವಾಯ್ಸ್ ಇರಬೇಕಾ ನಿಮ್ದು, ಇಲ್ಲ ಅಂದ್ರೆ ಚಲೋ ಅನ್ಸೋದಿಲ್ಲ ಅಂತ. ಇನ್ನೊಮ್ಮೆ ಇನ್ನು ಮೇಲಿಂತ್ರ ಒಟ್ಟು ವಾಯ್ಸ್ ಇರ್ಲಾರ್ದಂಗೆ ಯಾವುದು ವಿಡಿಯೋ ಬರೋದಿಲ್ಲ, ಎಲ್ಲ ವಾಯ್ಸ್ ಇದ್ದಿದ್ದ ವಿಡಿಯೋ ಬರ್ತೈತಿ. ಓಕೆ, let's go guys. ಇಲ್ಲೇ ನಾವು ಇದೇನೋ ಗಾಡಿ ತೊಗೊಂಡೀವ್ರಿ, ಈ ಭಾರಿ ಐತ್ರಿ ಇದು, ಬಾಂಬ್ ಗಿಂಬ್ ಹೊಡಿಬೋದು. ಬಟ್ ನನಗೆ ಹೊಡ್ಯಾಕ ಬರೋದಿಲ್ಲ ರೀ ಬಾಂಬ್ ನಂದು ಅಂದಾಜ್ಲಿ, ಯಾಕಂದ್ರೆ ಮುಂದೆ ಒಬ್ಬ ಕುಂದರ್ಬೇಕು ನಮ್ಮ ಟೀಮೇಟ್, ಮೂರು ಜನ ಮುಂದೆ ಒಬ್ಬ ಡ್ರೈವರ್ ಇರ್ತಾರೆ ಇದ್ರಾಗ. ಬಟ್ ನನಗೆ ಎನಿಮಿ ಕಂಡ ಇಲ್ಲಿ. ವೇಟ್ ವೇಟ್ ಗೈಸ್, ಎನಿಮಿ ಇಲ್ಲ ನಾನು ನೋಡ. ಏ ಏ ಏ ಏ ಏ ಕಾಕ, ಏಪ್ಪ ಬೀಳು, ಓ ಯಪ್ಪ, ಒಂದು ರೇಟ್ ಬೀಳು ಮಾರಾಯ, ಏನು ಫೋನು ಮಾರಾಯ. ಈ ಕಡೆನೇ ಎನಿಮಿ. ಏ ಹುಲಿ, ಎಲ್ಲಿ ಹೊಂಟಿ, ಯಾಕಡೆ ಹೊಂಟ ನೀವು? ಏ ನಿಮ್ಮ ಅಜ್ಜಿ ಪಿಂಡ ಪಕ್ ಪಕ್ ಪಕಡ್ಯಾಗ ಇರ್ತಾನೆ ನೋಡು ಮಗನ. ಹಾಂ, let's go guys. ಇಲ್ಲಿ ಈ ಕಡೆ ಇನ್ನೂ ಏ ತಡಿಯೋ ತಡಿಯೋ ಯಪ್ಪ ತಡಿ, ಇವನು ಬಂದ ತಡ್ರಿ ಗೈಸ್. ಇವ್ ಏನು ಎಷ್ಟು ಡ್ಯಾಮೇಜ್ ಕೊಡತೈತದ? ಯಾರಿಗೆ ಹೊಡ್ಯಾತನವ? ನನಗೆ ಹೊಡ್ಯಾತನ, ಬ್ಯಾರೆಯವ್ರಿಗೆ ಹೊಡ್ಯಾತನ, ನನಗೂ ಹೊಡಿತಾನ, ಆ ಕಡೆನೂ ಹೊಡಿತಾನ, ಹುಚ್ಚಿಗಿಚ್ಚ ಅದಾನೇನ. ಸೊ let's go guys. ಇಲ್ಲಿ ನಮ್ಮ ಕಡೆ ಕಿರೀಟ ಬಂದೈತ್ರಿ ತಲೆ ಮೇಲೆ, ಯಾಕಂದ್ರೆ ಹೈಯೆಸ್ಟ್ ಕಿಲ್ ನಂದೇ ಇರ್ಬೇಕು ಪೂರಾ ಮ್ಯಾಚ್ನಾಗ. ಬರ್ರಿ, ಅದೇನು ಇದ್ರಾಗ ತೋರಿಸ್ತೈತೇನ್ರಿ ಹಿಂಗೆ ಮ್ಯಾಪ್ನಾಗ? ಆ ಗಾಡಿ ತೊಗೊಂಬಂದ, ಗಾಡಿ ತೊಗೊಂಬಂದ, ಬಾ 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 ಕಾಕ. ಇವ್ನ ಕಡೆ ಈದಿಲ್ರಿ, ಅವ್ನ ಕಡೆ ಈದಿದ್ದಿದ್ದಿಲ್ರಿ, ಏನದ ಏನಂತಾರೆ ಅದು ಕ್ಯಾರೆಕ್ಟರ್ ಸ್ಕಿಲ್ ಅಂದ್ರೆ ಗಾಡಿ ಇದ್ದಿದ್ದೆ ಮೀಶಾ ಅದು ಇದ್ದಿದ್ದಿಲ್ರಿ, ಅದಕ್ಕೆ ಇವ್ ಸತ್ತ. Let's go guys. ಇಲ್ಲಿ ನಮ್ದು 8 ಕಿಲ್ ಆತ್ರಿ. ಇವ್ರು ಮೂರು ಜನ ರಿವೈವ್ ಮಾಡ್ದವ್ರ ಇರ್ಬೇಕೇನ್ರಿ ನನ್ನ ಅಂದಾಜ್ಲಿ, ಯಾಕಂದ್ರೆ ಮೂರು ಜನ ಇದ್ರೆ ಮೂರು ಒಂದ ಟೀಮ್ ಇರ್ಬೇಕು. ಓ ಏ ಏ ಏ ಏ ಏ ಯಾಕಡೆ ನಿಂತ್ರಾರು? ಅಯ್ಯೋ ಯಪ್ಪೋ, ಗ್ಲೂವೆಲ್ ಒಂದು ಲಘು ಕೈಯಾಗ ಬರೋದಿಲ್ಲಲ್ಲೋ ಮಾರ. ಇವ್ ಇಲ್ಲೇ ಅದಾನ ತಡಿ, ಇವ್ ಬಿತ್ತು ಬಿತ್ತು ಅವ್ಗೆ ಬರೋಬ್ಬರ್ ಬಿತ್ತ. Let's go guys. ಇಲ್ಲ ಮ್ಯಾಲ ಹೋಗಿ ಹೊಡಿತೇನೆ ಅವಂಗ, ಬಿಡುದಿಲ್ಲ, ಹೊಕ್ಕೆ ಹೊಡಿತಾನ ಅವನು, ಅವ್ನು ಬಿಡುದಿಲ್ಲ ಅವ್ನು. ಅವ್ನು ಹೆಂಗೆ ಕಿಡಿ ತೆಗ್ದ? ಹಾಂ ಬರ್ರಿ, ಇವ್ನ ಕಡೆ ಅರ್ಸ್ನಲ್ ಐತಲ್ರಿ. ಸೊ ಇನ್ನೊಮ್ಮೆ ಈಗ ಅಗ್ಗ 3 ಚಿಪ್ಪ ಆಗೈತ್ರಿ. ಬರ್ರಿ ಗಾಡಿ ತೊಗೊಂಡು ಹೋಗಿ ಬಿಡು ನಮ್ಮ ಕಡೆ. ಅವ್ನು ಹೇಳಿ ಏ ಪಾ ಎಲ್ರ ಹಾಸಿಗಿತ್ತೇನೋ ಮಾರ್ರೆ, ಹೊಡೆದ ಬಿಡ್ತೈತಿ ಇದು ಗಾಡಿ ಪೂರಾ. ಇದ್ರಾಗ ಐತಿ ಇದು ಸಿಚುವೇಶನ್ ಭಾಳ ಕ್ರಿಟಿಕಲ್ ಐತಿ. ಯಾವ್ದಾನ ಇಲ್ಲ ಅದಾನ ಇಲ್ಲ ಅದ ತಡಿ. ಓ ಯಪ್ಪ, ನನ್ನ ಕಡೆನೂ ಸ್ಕಿಲ್ ಇಲ್ಲೋ, ಸ್ಕಿಲ್ ಇಲ್ಲೋ ಕಾಕಾ. ಏ ಏ ಏ ಹೌದಾ, ಡಬಲ್ ಬ್ಯಾರಲ್ಲ ಯಪ್ಪ ಯಪ್ಪ ಬಚಾವ್ ಆಗ ಆಡ್ಬೇಕ್ರಿ. ಏ ಯಪ್ಪೋ ಸತ್ತ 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 ಯಪ್ಪ, ಚಡ್ಡಿ ಹರಿದ ಕೈಯಾಗ ಬಂದೈತಿ. ಯಾಕಂದ್ರೆ ಅವ್ನ ಕಡೆ ಡಬಲ್ ಬ್ಯಾರಲ್ಲ, ಅವನು ಎರಡು ಬುಲೆಟ್ ಹಾಕ ಹೊಕ್ಕ ಹೊಡೆದ ಅಂದ್ರೆ ಸತ್ತ ಹೊಕ್ಕೇನ. ಸೊ ಬರ್ರಿ ಗಾಯ್ಸ್, ನಮ್ದು 9 ಕಿಲ್ ಆಗೈತಿ. ಎಷ್ಟು ಕಿಲ್ ಹಾಕಿದ್ ಗೊತ್ತಿಲ್ಲ, ಬಟ್ ಎಷ್ಟು ಕಿಲ್ ಆದರೂ ಎಂಜಾಯ್ ಮಾಡೋಣ ಬರ್ರಿ ಗೇಮ್ ಪ್ಲೇ. ನಿಮಗೆ ವಿಡಿಯೋ ಇಷ್ಟ ಆಗತ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ ಗೈಸ್. Let's go. ಬರ್ರಿ ಈಗ ಗಾಡಿ ತೊಗೊಂಡು ಹೋಗುನೇನ್ರಿ, ಏನಂತೀರಿ ನೀವು? ಗಾಡಿ ತೊಗೊಂಡು ಹೋಗೋಣ ಬರ್ರಿ, ಎಲ್ಲಿ ಎನಿಮಿ ಅದಾರ ಅಲ್ಲಿ ಹೋಗೋಣ. ಹತ್ತು ಮಾರಾಯ ಗಾಡಿ ಹತ್ತು, ಹಾಂ ಬಾ. ಅಯ್ಯೋ ಶಿವ, ಏನ್ಲಿ ಅದು ಗಾಡಿ?
ಗೋ ನೋನು ಬರ್ರಿ, ಎನಿಮಿ ಎಲ್ಲದಾರ ನೋಡ್ಕೊಂಡ್ ಬரும் ಬರ್ರಿ. ಸೊ ಗೈಸ್, ಮತ್ತೆ ಪಿಕ್ ಕಡೆ ಬಂದೆ. ಇಲ್ಲಿ ಮತ್ತೆ ಮಾನ್ಸ್ಟರ್ ಟ್ರಕ್ ಅದಾನ್ರಿಪ್ಪ. ಇವ್ನ್ ಕಾಣಬಾರ್ದ್ರಿಪ್ಪ, ಇವ್ ಹೆಟ್ಟಿಗಿದಾನ ಕೆಳಗಿಡದ ಅಲ್ಲೂ ಕಾಕ ನೋಡ್ಯಾನ ನನಗೆ. ಏ ಮಂಗ್ಯ ಮಜ್ಜಿ ಪಿಂಡ ಬೀಳು ಹೆಡ್ಡು, ನನ್ನ ತಲೆನ ಕೆಡಿಸ್ತೀಯಲ್ಲೋ ಮಾರಾಯ ನೀ. ಒಂದ್ರ ಹೆಡ್ ಬೀಳು ಕಾಕ, ಹಿಂಗೆ ಬಿದ್ದಿಲ್ಲ ಅಂದ್ರೆ ಏನು ಮಾಡ್ಲು ಮಾರಾಯನ. ಬರ್ರಿ, ಇಲ್ಲಿ ಯಾರೋ ಗಾಡಿ ಗಾಡಿ ಅಡ್ಡಾಡ್ಸತ್ತಾರ. ಯಾರವ ಹುಲಿ? ಎಕ್ಕಡಿಂತ್ರ ಅದು ಎಕ್ಕಡಿಂತ್ರ ಬರಾಕತ್ತೀನಿ. ಆ ಇಲ್ಲದಿ ಅಲ್ಲೂ ಕಾಕ, ಸಿಕ್ಕೊಂಡ ಸಿಕ್ಕೊಂಡ. ಏ ಏನು ಬರತೈತಿ ಕೈಯಾಗ? ಏ ನಿನ್ನ ಬಾಯಾಗ ಏ ಯಾವ್ಯಾವ್ದು ಗನ್ ಬರ್ತೀಯೋ? ಬಾ ಹೊಡಿದ ಗಾಡಿ. ಇಳಿ ಇಳಿ ಕಾಕ, ನೀ ಇಳಿ. ಅಯ್ಯೋ ರಿಲೋಡ ನಿಮ್ಮ ಅಜ್ಜಿ ಪಿಂಡ ಒಪ್ಪಿ. Let's go. ಇಲ್ಲ ಟೀಮ್ ವೈಪೌಟ್ ಮತ್ತೊಂದು ಇಲ್ಲ ನಮ್ದು 11 ಕೀಲ್ ಪೀಕಿಗೆ ಬಂದ. ಬರ್ರಿ, ಮತ್ತೆ ಯಾರು ಅದಾರ ನೋಡಿಬಿಡು ನಾವು ನೋವು. ಸೊ ಗೈಸ್, ಮ್ಯಾಲಿಂತ್ರ ಏನು ಆಡತಾರ ಮಾರ, ಬಾಂಬ್ ಗೇಮ್ ಹೋಗ್ಯಾತಾರ ಅವ್ರು ಇವ್ರ ಅಜ್ಜಿ. ಇವ್ ನೋಡಿ ಇಲ್ಲೇ ಅದಾನ. ಏ ಇಲ್ಲಿ ಈ ಕಡೆ ನೋಡಿ, ಈ ಕಡೆ ಈ ಕಡೆ, ಏ ಈ ಕಡೆ ಈ ಕಡೆ ನೋಡು ಹುಲಿ. ಸೊ let's go. ಇನ್ನೊಂದು ಟೀಮ್ ವೈಪೌಟ್ ಇಲ್ಲಿ. ಏ ಏ ಇವೇನು ಎಲ್ಲಿ ಇಳಿತಿ ಇಲ್ಲ ನೀ ಕಾಕ? ಹಾಂ ಏ ಕಾಕ, ಇನ್ನೊಂದು ತೊಗ್ಗು. ಏ ನನಗೆ ಬಾಂಬ್ ಹೋಗ್ಯಾತಾರ ಏನು ಇವ್ರು? ಹಂಗ ಅನ್ಸತ್ತಲ್ಲ. ಮ್ಯಾಲ ಪೂರ ಪೂರ ಸ್ಕ್ವಾಡ್, ಪೂರ ಸ್ಕ್ವಾಡ್ ಇಳಿತ್ರಿ ಮ್ಯಾಲೆ. ಏ ಏ ತಡಿಯೋ, ಇಲ್ಲಿ ಕಿಲ್ ಚೋರಿ ಮಾಡೋದು ಭಾಳ ಚಾನ್ಸ್ ಐತ್ರಿ. ಬರ್ರಿ ಬರ್ರಿ ಬರ್ರಿ. ಯಪ್ಪ ಅವು ಡ್ಯಾಮೇಜ್ ಕೊಡು ಮಾರ. ಅಯ್ಯೋ ಇಬ್ರು ಇಬ್ರು ಇವ್ನು ಪೂರ ಕಿಲ್ ತೊಗೊಂಡ್ತಾರ್ರಿ. ಅವ್ನು ಹೊಡಿತಾ ತಡಿಯೋ. ಯಪ್ಪ ಎಷ್ಟು ಜನ ರೀ ಇಲ್ಲೇ. ಹೋಗೋನು ಅವನು ಬರಬ್ಬರ್ ಕಿಲ್ ಡೆಂಗ್ ಹೋದಾಗಿತ್ತು. ಬಟ್ ಏನು ಮಾರಾಯ ಶೇಟ್, ಅವನು ಅವ್ನು ನಶೀಬ ಕಾಂಡು ಹೋಯ್ತಂದ. ಹಾಂ ಒಂದು ನಾಕ್ ಮಾಡಿದ್ದೆ, ಅದು ಕಿಲ್ ಚೋರಿ ಆಕೈತೆ ನಂದು ಅಂದಾಜ್ಲಿ. ಯಾಕಂದ್ರೆ ಅಲ್ಲಿ ಯಾವ 3-4 ಜನ ಹೊಕ್ಕ್ಯಾಡ್ಯಾರಲ್ಲಿ ಏನು ಆಕೈತೆ ನೋಡೋಣ ಬರ್ರಿ. ಇಲ್ಲೂ ಎನಿಮಿ ಅದಾನ, ಅಲ್ಲೂ ಫೈಟ್ ನಡೆಯತೈತಿ, ಇಲ್ಲೂ ಫೈಟ್ ನಡೆಯತೈತಿ. ಲಾಸ್ಟ್ 8 ಮೆಂಬರ್ಸ್ ಅದಾರ. ಅಪ್ಪು ಒಪ್ಪಿ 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 ನಾಕ್ ಕೊಡು. ಯಪ್ಪ ಒಂದ ಬುಲೆಟ್ನಾಗಿದ್ದಲ್ಲೂ ಶೇಟ್, ನನ್ನ ನಶೀಬ ಕಾಂಡು ಹೋಯ್ತೇನೋ. ಏ ಹಿಂಗ್ಯಾಕಾಗತ್ತೈತಿ ಗೇಮ್? ಏ ಸ್ಕೀಮಾಕ ಎಲಿಮಿನೇಟ್ ಆದ ಒಬ್ಬ. ಒಪ್ಪಿ ಇಲ್ಲಿ ಮ್ಯಾಲೆ ಒಬ್ಬ ಯಾರು ಇಳ್ಯಾತನ. ಬಟ್ ಇಲ್ಲಿ ಭಾಳ ಜನ ಅದಾರ. ಬಾ ಬಾ ಕಾಕ, ನೀ ಕೆಳಗೆ ಬರಬೇಕ. ಭಾರಿ ಡ್ಯಾಮೇಜ್ ಬೀಳತೈತ್ರಿ, ಬಟ್ ನಾಕ್ ಆಗತ್ತಿಲ್ಲ ಅವ್ರ ಮಂಗನ ಮಕ್ಕಳು ಒಯ್ದೊಂದು ಹೊಟ್ಟಿಗೆ ಪಕಡ್ಯಾಗ ಒಂದ್ ಎರಡು ಶಾರ್ಟ್. ಇವ್ ಮತ್ತೆ ನೋಡ್ರಿ, ಇವಂದು ಪಕಡ್ಯಾಗ ಒಂದ್ ಎರಡು ಹೆಟ್ ಬೇಕ್ರಿ ಅವಂಗ. ತಾ ಹಾ ಕಾಕ ಒಪ್ಪಿ ಒಪ್ಪಿ ಒಪ್ಪಿ. ಓ ಹೋ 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 ಏ ಏ ಏ ಏ ಏ ಏ ಏ ಯಪ್ಪೋ ಒಪ್ಪಿ. ಗಾಯ್ಸ್, ಇಲ್ಲಿ ನಮ್ದು 15 ಕಿಲ್ ಅಲ್ಲಿ ಇಬ್ರು ಟೀಮ್, ಇಬ್ರು ಹೊಡೆದ ಟೀಮ್ ವೈಪೌಟ್ ಮಾಡೀನಿ. ಯಪ್ಪೋ ಏ ಏ ಏ ಏ ಯೋ ಹಾ ಹಾ ಯಪ್ಪ ಏನು ಉಳಿದ್ ನೀವು ಮಾರ್ಯಾನ. ಈ ನಮನಿ ಹೊಡ್ಯಾಕ ಬಂದ್ರೆ ಏನು ಮಾಡ್ಬೇಕು ಹೇಳ್ರಿ? ನಾ ಒಬ್ಬನ ಅದೇನಿ ಕಾಕಾರ, ಹಿಂಗೆ ಮಾಡಬ್ಯಾಡ್ರಿ. ಹಾಂ ಕಾರ್ಪೊರೇಟರ್ ಕಾರ್ಪೊರೇಟರ್ ಡ್ಯಾವ್ ಡ್ಯಾವ್ ಮಾಡ್ತೇನೆ ನೋಡಿ ಮಗನ. ಹಾಂ ಈ ಕಡೆ ಈ ಕಡೆ ಈ ಕಡೆ ಐತೆ ತಡಿ. ಇವತ್ತು ಫುಲ್ ಫಾರ್ಮ್ನಾಗದೇನು ಬಾ ಮಗನ. ನೀ ಎಟ್ಟು ಐತಲ್ಲ ಅಟ್ಟು ತೋರಿಸ್ನಿಂದ ನಾ ಒಬ್ಬನ ಬರ್ತೇನೆ ಬಾ. ಗಿಡದ ಹಿಂದೆ ನೋಡಿ ಎಟ್ಟು ಎಟ್ಟು ಆಡಾಡ್ತಾರ. ಅಯ್ಯೋ ನೋಡು 50 ಹೆಡ್, ಬರೀ ಹೆಡ್ 50 ಅಗ್ಗ ತಿರಿ ಚಿಪ್ಲೆ. ಯೋ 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 ಯಪ್ಪ ಎರಡು ಕಡೆ ಅಂತ ಅಟ್ಯಾಕ್ ಆದವಲ್ಲು ನನಗೆ.
ಹುಗ್ಗೋ ಇವು ಅಂದ್ರು ನಿಂದ್ರಾಕ ವಲ್ಲೆ ಅನ್ನತಾನಪ್ಪ. ಬಾಂಬ್ ಮ್ಯಾಲ ಬಾಂಬ್ ಆಗ್ಯಾತಾನ ಇವ್. ನಾವು ನೀವು ಯಾವ ಲೇವ? ಏ ಬಾರು, ಏ ಬಾಲಿ, ನಿಮ್ಮ ಅಜ್ಜಿ ಪಿಂಡ ಬಾನಿ ಉಪ್ಪಿ. ಹಿಂದಿದವ್ರು ಹಿಂಗ ನೋಡ್ರಿ, ಮಕ್ಕಳಾಗ ಸ್ವಲ್ಪ ಸಮಾಧಾನ ಅನ್ನೋದು ಇರುದಿಲ್ಲ ಒಟ್ಟ. ಹಾಂ, ಹಿಂಗೆ ಮಾಡೋದ, ಹಿಂಗೆ ಹೊಕ್ಕಿ ಹೊಡೆದ್ ಬಿಡುದ. ಇವ್ ಒಬ್ಬ ಈ ಕಡೆ ಒಬ್ಬ ಅದಾನ ತಡ್ರಿ. ಇನ್ನೂ ಲಾಸ್ಟ್ ಟೂ ಮೆಂಬರ್ಸ್ ಅದಾರ. ಹೋಗೋ ಮತ್ತು 18 ಕಿಲ್ ಆಗ್ಬೋದ್ರಿ ಗೈಸ. ಭಾಳ ಮಾಡಿ ರಿವೈವ್ ಗ್ಯಾ ಮಾಡ್ರು ನಿಮ್ಮವ್ರು, ನೀವು ರಿವೈವ್ ಗ್ಯಾ ಮಾಡ್ರಿ. ಈ ಕಡೆ ಅದಾನ ತಡ್ರಿ ಅವ ಎನಿಮಿ. ಹಾಂ ಹಾಂ ಹಾಂ, ಏ ಏ ಏ ಏ ಏ ಏ ಏ ಏಯ್, ಬರ್ರಿಪ್ಪ. ರಿವೈವ್ ಆತ್ರಿ, ರಿವೈವ್ ಆತ್ರಿ ಗೈಸ್. ಒಪ್ಪಿ. ಏ ಏ ಏ ಏ ಗುಳು ಪಾ ಯಪ್ಪ, ಮಷ್ಕಿರಿ ಮಷ್ಕಿರಿ ಆಗಿ ಟಷ್ಕಿರಿ ಹಾಕಿತ್ತು ನೋಡಿ ಈಗ. ಹಿಂಗಾದ್ರೆ ನಡೆದಿಲ್ಲ ಇದು. ಭಾಳ ತಾಪ್ ತರ್ಸಾತ ನಾವು. ಅಯ್ಯೋ ತಡಿಲಿ, ನಿಮ್ಮ ಮುಂದೆ ಬರ್ತೇನೆ ತಡಿಲಿ, ಮಂಗನ ಮಗನ ಸ್ವಲ್ಪ ತಡಿಲಿ, ಪುರ್ಸತ್ ಹಿಡ್ಕೊಲಿ. ಮತ್ತು ನಾನು ನಮ್ಮ ಬಾಯಾಗ ಚಲೋನ ತರಿಸ್ತೇಲಿ ಅಪ್ಪ. ಏ ಏ ಏ ಅಗ್ಗ, ಇವು ಇದು ಒಳ್ಳೆ ಗನ್ ತೊಗೊಂಡಿ ರೀಪ. ನಾ ಬ್ಯಾರೆ ಗನ್ ಇದ್ರೆ ಚಲೋ ಆಕಿತ್ರಿ, ನಮ್ಗೆ ಉಡ್ಸ್ಬೇಕ್ರ ಒಂದು ಚಲೋ ಹೋಗು. ಏ ಓ, ಒಮ್ಮೆ ಮುಕ್ಕಳಾರ ಮುಂದೆ ಬರ್ತೀಯಲ್ಲೋ ಮಾರಾಯ ನೀ. ಹಾಂ ಹಾಂ ಹಾಂ, ತಡಿ ತಡಿ, ಹೊಡಿ ಅಂತಿ ತಡಿ. ಬೇಬರ್ಷಿ ಒಯ್ದೊಂದ ತಗೋ. ಇದು ಒಂದು ಡ್ಯಾಮೇಜ್ ಬಿತ್ರಿ. ಬರ್ರಿ ಗೈಸ್. ಓ, ಹೆಡ್ ಶಾಟ್ ಇತ್ತಲ್ಲೋ ಯಪ್ಪ, ಒಂದೇ ಬುಲೆಟು ಯಪ್ಪ. ಏ ಯಪ್ಪ, ನನಗೆ ಅಳುನು ಬರಾತೈತಲ್ಲೋಪ. ಏನು ಗೋ ನೂನ. ಏ ನಿಮ್ಮ ಅಜ್ಜಿ ಪಿಂಡ ಸಾಯೋ ಬಾಡ್ಯಾ ಒಯ್ದು ಒಂದು ಹಬ್ಬ ಹೋದಾರಿ. Let's go guys. ಇಲ್ಲಿ OP ಕುಲಂದರ್ ಅಂತ್ರಿ ಅವ, ಸಿಕಂದರ್ ಕುಲಂದರ್, ಏನು ಹೆಸರು ಇಡ್ತೀವೋ ಏನು. Let's go guys. ಇನ್ನು ಟೂ ಮೆಂಬರ್ಸ್ ಇಲ್ಲಿ. 19 ಕಿಲ್ ಆಗ್ಬೋದ. ಇನ್ನು ಒಬ್ಬರು ಆಗಿದ್ರೆ 20 ಕಿಲ್ ಮಸ್ತ್ ಆಕಿತ್ತ. ಬರ್ರಿ ಇಲ್ಲಿ, ಯಾಕಡೆ ಅದಾರ ಗೊತ್ತಿಲ್ಲ. ಇವು ಸ್ಕಾರ್ 3 ಚಿಪ್ ತೊಗೊಂಡು ಮುಕ್ಳು ಹೇರೋ ಹೊಡ್ಯಾತಿದಾರ ಇಪ್ಪ. ಮುಂದೆ ಅದಾರ ಬರ್ರಿ, ಮುಂದೆ ಮುಂದೆ ಅದಾರ. ನನಗೆ ಹೊಡ್ಯಾತಾನೇನೋ ಭಾಡ್ಯಾನ ಕವಿದೊಂದು. ಬರ್ರಿ ಬರ್ರಿ ಗೈಸ್, ಇಲ್ಲಿ ಕಡೆ ಮುಂದೆ ಹೋಗೋಣ. ಯಾಕಡೆ ಅದಾರ ನೋಡುಮ್ ಬರ್ರಿ. ಇದು ಏನು ಗಾಡಿ ಅಡ್ಡಾಡ್ಸ್ತಾರ ರೀಪ? ಇಲ್ಲದ ನೋಡ್ರಿ, ಇಲ್ಲದ ನೋಡ್ರಿ. ಹೆಡ್ ಹೆಡ್ ಏನದ? OP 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 OP, ಖತರ್ನಾಕ್ ಹೆಡ್. ಬರ್ರಿ ಇಲ್ಲಿ ಬಾಂಬ್ ಗಿಮ್ ಹೋಗಿದ್ ಬಿಡು. ಮತ್ತೆ ರಿವೈವ್ ಆಗಿದ್ದಾನ, ಮತ್ತೆ ನಮ್ಮ ನಶೀಬ್ ಗಾಂಡು ಆಗಿ ಸತ್ ಗಿತ್ ಹೋಗಿದ್ದೇವು ನಾವು. ಮ್ಯಾಲ ಇನ್ನೊಬ್ಬ ಇರ್ಬೇಕ್ರಿ ನನ್ನ ಅಂದಾಜ್ಲಿ. ಬರ್ರಿ. ಏ ಬಾ, ಏ ಇಲ್ಲ ನಾನು ಟ್ರೋಜನ್ ಐತು, ಟ್ರೋಜನ್ ಐತು. ಮಷ್ಕಿರಿ ಮಾಡೋದು ಬ್ಯಾಡ ಕಾಕ. ಆ ಕಾಕ ಬಾ ಬಾ ಬಾ, ಕಂಡಿ ನೀನು ಸತ್ತಿತು. ಆ ಬಿತ್ತ 50 50 ಡ್ಯಾಮೇಜ್. ಒಪ್ಪಿ ರಿಲೋಡ್ ಹಾಕಿದ ಬಾಡ್ಯಾನ ರಿಲೋಡ್ ನಾನು. So let's go guys. ಇಲ್ಲಿ 19 ಕಿಲ್ಲಿ ನಮ್ದು ಒಪ್ಪಿ ಬುಯ್ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ನೋಡ್ರಿ. ಇಲ್ಲಿ +72, 19 kills, BR rank ರೀ. ಸಿಗೋ ನೀವು ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್ ಅನ್ಕೊಂಡು. Thanks for watching. Jai Karnataka. Bye bye guys.